ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಡಿಡಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಸ್ವಾಮಿ ವಿವೇಕಾನಂದ ತರುಣ ಸಂಘ ಆಲಬಾಳ ಇವರು ಹಮ್ಮಿಕೊಂಡಿರುವ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಅವರ ನುಡಿ ನಮನ ಹಾಗೂ ಸ್ವಾಮಿ ವಿವೇಕಾನಂದರ ಒಂದೂರ ಅರವತ್ಮೂರನೇ ಜಯಂತಿ ಮತ್ತು ಶ್ರೀರಾಮ ಮಂದಿರದ ಪ್ರಥಮ ವರ್ಷದ ಸಂಭ್ರಮ ಆಚರಣೆ. ಬಸವರಾಜ್ ಬಿರಾದರ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇವರು ಮಾತನಾಡಿ, ಸ್ವಾಮಿ ವಿವೇಕಾನಂದ ತರುಣ ಸಂಘದವರು ಹಮ್ಮಿಕೊಂಡ ಶ್ರೀ ಸ್ವಾಮಿ ವಿವೇಕಾನಂದರ ಒಂದೂರ ಅರವತ್ಮೂರನೇ ಜಯಂತಿ ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ನುಡಿ ನಮನ ಮತ್ತು ಅಯೋಧ್ಯ ರಾಮ ಮಂದಿರದ ಪ್ರಥಮ ವರ್ಷದ ವರ್ಷಾಚರಣೆ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಹರ್ಷಾನಂದ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು ಹಾಗೂ ಪರಮ ಪೂಜ್ಯ ಶ್ರೀ ಗುರುಪ್ರಸಾದ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ಅದೇ ರೀತಿ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ರಾಚೋಟೇಶ್ವರ ಮಠ ಮುತ್ತೂರು ಇವರು ಕೂಡ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಊರಿನ ಗುರು ಹಿರಿಯರು, ತಾಯಂದಿರು, ಯುವಕ ಮಂಡಳದ ಸದಸ್ಯರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮೂರು ಜನ ಸಂತರು ನುಡಿನಮನ ಕಾರ್ಯಕ್ರಮ ಮೂರು ಗಂಟೆ ಕಾರ್ಯಕ್ರಮವಾಗಿ ಅತಿ ವಿಜೃಂಭಣೆಯಿಂದ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸೊಸೈಟಿಯ ಎಲ್ಲ ಸದಸ್ಯರು ಸೇರಿ ನಡೆಸಿದ ಎಲ್ಲರಿಗೂ ಧನ್ಯವಾದವನ್ನು ಹೇಳಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ ಜಮಖಂಡಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಆದಿಶಕ್ತಿ ಅವತಾರಿಗೆ, ಶ್ರೀರಾಮನ ಸತಿಗೆ, ಸೀತಾ ಮಾತೆಗೆ ಬೆಳಗುವೆ ಆರುತಿಯ.
ಆಯಿತು. ಅದರ ಪ್ರಯುಕ್ತ ನಮ್ಮೂರಿನಲ್ಲಿ ಈ ಒಂದು
ಸಮೃದ್ಧ ಭಾರತ ಕಟ್ಟೋಣ, ಸಮೃದ್ಧ ಭಾರತ ಕಟ್ಟೋಣ. ಧನ್ಯವಾದ.
ಜಯಂತಿ ಗೀತೆಯನ್ನು ಹಾಡಿದಂತ ಚಂಪಾಳೆ ಬಳಗದವರಿಗೆ ಧನ್ಯವಾದಗಳು. ಪುಷ್ಪಾರ್ಚನೆ ಮಾಡಿದಂತ ಪೂಜ್ಯರಿಗೂ ಕೂಡ.
ಇಷ್ಟು ಬೇಗ ನೀವೆಲ್ಲರೂ ಕೂಡ ಇಲ್ಲಿ ಬಂದು ಕೂತಿರಲ್ಲ, ಅದು ಒಂದು ದೊಡ್ಡ ಆಶ್ಚರ್ಯ ನಮಗೆ. ಯಾಕಂದ್ರ ಇಷ್ಟೊತ್ತಿಗೆ ನೀವು ಯಾರು ಬರೋರಲ್ಲ, ಆದ್ರೂ ಬಂದಿರಿ ಅಂದ್ರ ಇದು ಕಾರ್ಯಕರ್ತರ ಪ್ರಯತ್ನದ ಫಲ ಅಂತ. ಯಾಕಂದ್ರ ನಿಮ್ಮ ಇನ್ನು ಮ್ಯಾಲೆ ಚಾಲೂ ಆಗೋ ಇರ್ತಾವ ಎಲ್ಲ, ದನ ಕರ, ಅದಾದ್ಮ್ಯಾಗ ಹಾಲು ಹಿಂಡುದು, ಸಂಜೆ ಅಡಿಗೆ ಮಾಡೋದು, ಆದರೂ ಅದೆಲ್ಲವನ್ನೂ ಬದಿಗಿಟ್ಟು ಇಲ್ಲೊಂದು ಬಹಳ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನ ಆಯೋಜಕರು ಆಯೋಜನೆ ಮಾಡಿಕೊಂಡು ಎಲ್ಲರಿಗೂ ಕೂಡ ಒಂದಿಷ್ಟು ಜ್ಞಾನದ ಊಟವನ್ನ ಬಡಿಸಬೇಕು ಅನ್ನುವ ದೃಷ್ಟಿಯಿಂದ.
ನನ್ನ ಹೆಸರು ಬಸವರಾಜ್ ಬಿರಾದರ್ ಅಂತ, ಮೂಲತಃ ಅಲ್ಬಾಳದವರು. ನಾನು ಸ್ವಾಮಿ ವಿವೇಕಾನಂದ ತರುಣ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಇವತ್ತಿನ ದಿನ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಆ, ಸ್ವಾಮಿ ವಿವೇಕಾನಂದ ತರುಣ ಸಂಘ ಅಲ್ಬಾಳವರ ಹಮ್ಮಿಕೊಡತಕ್ಕಂಥ ಶ್ರೀ ಆ, ಸ್ವಾಮಿ ವಿವೇಕಾನಂದ ಒಂದೂರ ಅರವತ್ಮೂರನೆಯ ಜಯಂತಿ ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ನುಡಿನಮನ ಮತ್ತು ಶ್ರೀ ಅಯೋಧ್ಯ ರಾಮ ಮಂದಿರದ ಪ್ರಥಮ ವರ್ಷದ ವರ್ಷಾಚರಣೆ ಕಾರ್ಯಕ್ರಮ ನಿಮಿತ್ತವಾಗಿ ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಹರ್ಷಾನಂದ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು ಹಾಗೂ ಪರಮ ಪೂಜ್ಯ ಗುರುಪ್ರಸಾದ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದರು. ಅದೇ ರೀತಿ ಪರಮ ಪೂಜ್ಯ ಆ, ಸಿದ್ದೇಶ್ವರ ಮಹಾಸ್ವಾಮಿಗಳು, ಆ, ಮುತ್ತೂರಿನ ಮಹಾಸ್ವಾಮಿಗಳು ಕೂಡ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದರು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಊರಿನ ಗ್ರಾಮದ ಹಿರಿಯರು ಹಾಗೂ ತಾಯಂದಿರು, ಯುವಕ ಮಂಡಳಿಯ ಸದಸ್ಯರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇವತ್ತಿನ ದಿನ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತು. ಅಲ್ಲಿ ಮೂರು ಒಂದು ರತ್ನಗಳ ಒಂದು ಸಂತರ ಒಂದು ನುಡಿನಮನ ಕಾರ್ಯಕ್ರಮ ಮೂರು ತಾಸ ಕಾರ್ಯಕ್ರಮವಾಗಿ ಅತಿ ವಿಜೃಂಭಣೆ ನಡೆದು ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡೆಯಲಿಕ್ಕೆ ಎಲ್ಲರೂ ಗ್ರಾಮದ ಹಿರಿಯರು, ಗ್ರಾಮದ ತಾಯಂದಿರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರು, ಸೊಸೈಟಿ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು ಕೂಡ ಎಲ್ಲರೂ ಕೂಡ ಈ ಸಂಘಕ್ಕೆ, ಈ ಕಾರ್ಯಕ್ರಮಕ್ಕೆ ಸಹಾನುಭೂತಿಯಾಗಿ ಎಲ್ಲರೂ ಕೆಲಸವನ್ನು ಮಾಡಿದ್ದಾರೆ. ಆ ಮಾಡಿದಂತ ಎಲ್ಲ ವ್ಯಕ್ತಿಗಳಿಗೆ ನಾನು ಈ ಕಾರ್ಯಕ್ರಮ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.